ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇರೋದು GAUTAMI news Karnataka. ಜಮಖಂಡಿಯ ಸರಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರ ಜಮಖಂಡಿಯಲ್ಲಿ ದಿನಾಂಕ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಜಕೀಯ ಚಿಂತನೆಯ ಪ್ರಸ್ತುತತೆ ವಿಷಯದ ಮೇಲೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಡಾಕ್ಟರ್ ಬಿಎಂ ನುಚ್ಚಿ, ನಿರ್ದೇಶಕರು, ಬಿಎಲ್ಡಿಇ ಕಾಲೇಜು ಜಮಖಂಡಿ ಇವರು ರಾಜಕೀಯ ಚಿಂತನೆಯು ಆಳವಾದ ಗಮನಾರ್ಹವಾದ ಚರ್ಚೆಯ ವಿಷಯವಾಗಿದೆ. ಇದನ್ನು ಪ್ರಥಮ ಬಾರಿಗೆ ಹುಟ್ಟುಹಾಕಿದವರು ಕ್ರಿಸ್ತಶಕ ಪೂರ್ವ ನಾಲ್ಕುನೂರ ಮೂವತ್ತೇಳರ ಗ್ರೀಕ್ ರಾಜಕೀಯ ತತ್ವಜ್ಞಾನಿಗಳಾದ ಸಾಕ್ರೆಟಿಸ್, ಪ್ಲೇಟೋ ಹಾಗೂ ಅರಿಸ್ಟಾಟಲ್. ಇವರು ಉನ್ನತವಾದ, ಸುಸಂಸ್ಕೃತವಾದ, ಅತ್ಯುತ್ತಮವಾದ ರಾಜಕೀಯ ಚಿಂತನೆಯನ್ನ ಮಾಡುತ್ತಿದ್ದರು. ಅವರ ರಾಜಕೀಯ ಚಿಂತನೆ ಜ್ಞಾನದಿಂದಲೇ ಪ್ರಾರಂಭವಾಯಿತು. ಜ್ಞಾನ ಎಂದರೆ ಯಾವುದು? ಸದ್ಗುಣ ಜ್ಞಾನವೋ ಅಥವಾ ಜ್ಞಾನ ಸದ್ಗುಣವೋ ಎಂಬ ಚಿಂತನೆಯಲ್ಲಿ ಅವರು ಯಾರು ಸದ್ಗುಣಿಗಳು ಎನ್ನುವುದರ ಆಧಾರದ ಮೇಲೆ ರಾಜಕೀಯ ಚಿಂತನೆಯು ಪ್ರಾರಂಭವಾಯಿತು. ಅಂದು ರಾಜಕೀಯದಲ್ಲಿರುವ ಅರಾಜಕತೆ ಪರಿಣಾಮವಾಗಿ ಸಾಕ್ರೆಟಿಸ್ ರವರು ವಿಷ ಸೇವನೆ ಮಾಡುವ ಪ್ರಸಂಗ ಒದಗಿ ಬಂದಿತು. ಇದರ ಪರಿಣಾಮವಾಗಿ ಪ್ಲೇಟೋ ಅವರು ರಾಜಕೀಯದಲ್ಲಿ ಬದಲಾವಣೆಯನ್ನ ತರುವುದರ ಸಲುವಾಗಿ, ಅರಾಜಕತೆಯನ್ನ ಹೋಗಲಾಡಿಸುವುದರ ಸಲುವಾಗಿ ಆದರ್ಶ ರಾಜ್ಯವನ್ನ ಕಟ್ಟಿದರು. ಆದರ್ಶ ರಾಜ್ಯದಲ್ಲಿ ಶಿಕ್ಷಣ ತಾಯಿಯ ಗರ್ಭದಿಂದಲೇ ಮಾನವೀಯ, ಧಾರ್ಮಿಕ, ನೈತಿಕ ಮೌಲ್ಯಗಳನ್ನು ಬಿಂಬಿಸುವ ಶಿಕ್ಷಣವನ್ನ ನೀಡಲೇಬೇಕು ಪ್ರತಿಪಾದಿಸಿದರು. ಇದರಿಂದ ಅನುಭವಿ ಆಡಳಿತ ತಜ್ಞರನ್ನ, ಅಂದರೆ ಆಳುವವರು ತತ್ವಜ್ಞಾನಿಗಳಾಗಿರಬೇಕು, ಇಲ್ಲವೇ ತತ್ವಜ್ಞಾನಿಗಳಾದವರು ಆಳುವವರಾಗಿರಬೇಕು. ಅಂದಾಗ ಮಾತ್ರ ರಾಜಕೀಯದಲ್ಲಿ ಸ್ಥಿರತೆಯನ್ನ ಕಾಣಲು ಸಾಧ್ಯ ಎಂದು ಹೇಳಿದರು. ಒಬ್ಬ ಜವಾನನ್ನು ನೇಮಿಸಿಕೊಳ್ಳಲು ಶೈಕ್ಷಣಿಕ ಅರ್ಹತೆ ಇದೆ, ಆದರೆ ನಾವು ಹಣಕ್ಕಾಗಿ, ಅಧಿಕಾರಕ್ಕಾಗಿ ಮಾನವೀಯ ಮೌಲ್ಯಗಳಿಲ್ಲದೆ, ಯಾವುದೇ ರೀತಿಯ ಅರ್ಹತೆ ಇಲ್ಲದೆ ವ್ಯಕ್ತಿಗಳನ್ನ ಪ್ರಜಾಪ್ರಭುತ್ವದ ಚುಕ್ಕಾಣಿಯಲ್ಲಿ ಹಿಡಿಯಲು ಚುನಾಯಿಸಲು ಕಳುಹಿಸುತ್ತಿದ್ದೇವೆ. ಇದು ರಾಜಕೀಯ ಅಸ್ಥಿರತೆಗೆ ಕಾರಣವಾಗಿದೆ. ಯಥಾ ರಾಜ ತಥಾ ಪ್ರಜಾ ಎನ್ನುವ ಬದಲು ಯಥಾ ಪ್ರಜೆ ತಥಾ ರಾಜ ಎನ್ನುವಂತಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದಂತಹ ಪ್ರಾಚಾರ್ಯರಾದಂತಹ ಡಾಕ್ಟರ್ ಸುನಂದಾ ಎಸ್ ಶಿರೂರ್ ಅವರು ಮಾತನಾಡುತ್ತಾ, ಎಲ್ಲ ರಾಜಕೀಯ ಚಿಂತಕರ ಮುಖ್ಯ ಉದ್ದೇಶವೇ ರಾಜಕೀಯ ಸ್ಥಿರತೆಯಾಗಿದೆ. ಆ ಸ್ಥಿರತೆ ಉಂಟಾಗಬೇಕಾದರೆ ಪ್ಲೇಟೋ ಅವರು ಹೇಳಿದ ಹಾಗೆ ಯಾವುದೇ ಆಸ್ತಿಯನ್ನ ಹೊಂದಿರದ, ಕುಟುಂಬ, ಮಡದಿ, ಮಕ್ಕಳನ್ನ ಹೊಂದಿರದ ವ್ಯಕ್ತಿ ಸನ್ಯಾಸಿಯಾಗಿ ಜೀವನ ನಿರ್ವಹಣೆ ಮಾಡುವ ಹಾಗೂ ಸದಾ ಪ್ರಜೆಗಳ ಬಗ್ಗೆ ಹಾಗೂ ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡುವ ಚಿಂತಕರು ರಾಜಕೀಯ ಅಧಿಕಾರವನ್ನ ಹೊಂದಿದ್ದಾರೆ, ನಿಜವಾದ ಪ್ರಜಾಪ್ರಭುತ್ವವನ್ನ ಕಾಣಲಿಕ್ಕೆ ಸಾಧ್ಯ ಎಂದು ತಿಳಿ ಹೇಳಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಬಿಎಂ ನುಚ್ಚಿ ಅವರನ್ನ ಸನ್ಮಾನಿಸಲಾಯಿತು ಹಾಗೂ ರಾಜ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕರಾದ ಡಾಕ್ಟರ್ ಸಿ ವಿ ಗುಣದಾಳ್ ಮತ್ತು ಡಾಕ್ಟರ್ ಸಂಗೀತಾ ಕೋಟ್ಯಾಳ್ ಇವರನ್ನ ಪಿಎಚ್ಡಿ ಪದವಿ ಪಡೆದಿದ್ದಕ್ಕಾಗಿ ಹಾಗೂ ಕಾಲೇಜಿಗೆ ಹೊಸದಾಗಿ ನೇಮಕಗೊಂಡ ಡಾಕ್ಟರ್ ಶೀಲಾ ಹಿರೇಮಠ್ ಹಾಗೂ ಡಾಕ್ಟರ್ ಆಶಾ ಬಿಎನ್ ಇವರನ್ನ ರಾಜ್ಯಶಾಸ್ತ್ರ ವಿಭಾಗದ ವತಿಯಿಂದ ಸನ್ಮಾನಿಸಲಾಯಿತು.
ಕುಮಾರಿ ರಾಜೇಶ್ವರಿ ಗುನಗೌಡ್ ನಿರೂಪಿಸಿದರು. ಕುಮಾರಿ ನಿಖಿತಾ ಕಂಕನ್ವಾಡಿ ಸ್ವಾಗತಿಸಿದರು. ಕುಮಾರಿ ಸುಜಾತಾ ಮೇತ್ರಿ ಹಾಗೂ ಕುಮಾರಿ ಗೀತಾ ತೇಲಿ ಇವರು ಉಪನ್ಯಾಸ ಕುರಿತು ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಕುಮಾರಿ ಗೌರಿ ತೇಲಿ ವಂದಿಸಿದರು. ಕಾರ್ಯಕ್ರಮದಲ್ಲಿ Doctor V R Dalavayi, Doctor M M Mantur, Doctor B N Jadhav, Shri R S Jadhav, Doctor S N Manakwad, Doctor S S Siddapur, Shri S K Dembare, Doctor A Y Kamble, Doctor B D B Channappagoud, Shri S P Algol, Doctor M M Ambali, Shri S G Kamble, Shri A B Mali, Doctor S L Kotyal, Doctor Asha B N, Doctor Sheela Hiremath, Shri Mahadev Heddur, Shri Ravi Basanayak, Shri Mahantesh Unimath ಹಾಗೂ ಮತ್ತಿತರರು ಉಪಸ್ಥಿತಿಯಲ್ಲಿದ್ದರು. GAUTAMI news Karnataka ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಮಾಡಲು ವ್ಯಕ್ತಿ ಗೌರವವನ್ನು,
ಮಾಡಲು ವ್ಯಕ್ತಿ ಗೌರವವನ್ನು,
ರಾಷ್ಟ್ರದ ಏಕತೆಯನ್ನು
ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು
ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು
ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು
ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡುವುದಾಗಿ
ಸಂಕಲ್ಪ ಮಾಡುವುದಾಗಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ
ಇಸ್ವಿ ನವೆಂಬರ್ ಇಪ್ಪತ್ತಾರನೆಯ ತಾರೀಕಾದ
ಇಪ್ಪತ್ತಾರನೇ ತಾರೀಕಾದ
ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು
ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಗೊಳಿಸಿ ಅರ್ಪಿಸಿಕೊಂಡಿದ್ದೇವೆ.
ಅಂಗೀಕರಿಸಿ ಅಧಿನಿಯಮಗೊಳಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್.
ಇವತ್ತಿನವರೆಗೂ ಜ್ಯೋತಿಬಾ ಫುಲೆ ಇರ್ಬೋದು, ಸಾವಿತ್ರಿಬಾಯಿ ಫುಲೆ ಇರ್ಬೋದು, ವಿನೋಬಾ ಭಾವೆ ಇರ್ಬೋದು, ರಾಜಾರಾಮ್ ಮೋಹನ್ ರಾಯ್ ಇರ್ಬೋದು, ಅದರ ಜೊತೆಗೆ ವಿವೇಕಾನಂದ ಇರ್ಬೋದು, ಪ್ರಸ್ತುತ ಸಂವಿಧಾನವನ್ನ ಜಾರಿಗೆ ತಂದ ನಮಗೆ ಹಕ್ಕು ಅವಕಾಶಗಳನ್ನು ಕೊಟ್ಟಂತ ಬಿ ಆರ್ ಅಂಬೇಡ್ಕರ್ ಅವರವರೆಗೆ ಅವರ ರಾಜಕೀಯ ಚಿಂತನೆಗಳು ಯಾವ ರೀತಿ ಇದಾವ, ನಾವು ರಾಜಕೀಯ ಚಿಂತನೆಯನ್ನ ಯಾವ ರೀತಿ ಮಾಡ್ತೀವಿ, ಅಂದು ಚಿಂತಕರು ಯಾವ ರೀತಿ ಚಿಂತನೆಯನ್ನ ಮಾಡ್ತಾ ಇದ್ರು, ಇವತ್ತು ಪ್ರಜೆಗಳಾಗಿ ನಾವು ಯಾವ ರೀತಿ ಚಿಂತನೆಯನ್ನ ಮಾಡ್ತಿದ್ದೀವಿ, ಯಾವುದ್ರ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದೀವಿ ಅನ್ನೋದನ್ನ ನಾವು ಏನ್ ಮಾಡ್ಬೇಕಂದ್ರ ವಿಶ್ಲೇಷಣೆ ಮಾಡಬೇಕಾಗಿ.
ಯಾಕೆ ವಿಶ್ಲೇಷಣೆ ಮಾಡಬೇಕಾಗಿದೆ ಅಂತಂದಾಗ, ಹಿಂದೆ ನಾವು ಏನ್ ಹೇಳ್ತೀವಿ ಹೇಳ್ಬೇಕಾದ್ರೆ ಅವ್ರು ಹೇಳಿದ್ರು ಪ್ಲೇಟೋ ಅರಿಸ್ಟಾಟಲ್ ವಿಚಾರಗಳು. ಪ್ಲೇಟೋನ ಆದರ್ಶ ರಾಜ್ಯ ಇರ್ಬೋದು, ಅರಿಸ್ಟಾಟಲ್ನ ಉತ್ತಮ ರಾಜ್ಯ ಇರ್ಬೋದು, ಅದರಲ್ಲಿ ಕೌಟಿಲ್ಯನ ಸಪ್ತಾಂಗ ಸಿದ್ಧಾಂತ ಇರ್ಬೋದು. ಇವೆಲ್ಲವುಗಳನ್ನ ನಾವು ನೋಡಿದಾಗ ಏನ್ ಅನಿಸ್ತದೆ ಅಂತಂದಾಗ, ಅಂದಿನ ಚಿಂತಕರ ವಿಚಾರಗಳು ಏನಾಗಿದ್ವು ಅಂತಂದಾಗ ಸಮಾಜ ಸುಧಾರಣೆ ಮಾಡೋದು. ಸಮಾಜ ಸುಧಾರಣೆ ಆಗೋದ್ರ ಜೊತೆಗೆ ಅವರಲ್ಲಿ ಏನ್ ಬೆಳೆಸಬೇಕು ಅಂತಂದಾಗ ಮಾನವೀಯ ಮೌಲ್ಯಗಳನ್ನ ಬೆಳೆಸುವಂತ ಕಾರ್ಯವನ್ನು ನಿರ್ವಹಿಸಿದ್ರು. ಆ ಮಾನವೀಯ ಮೌಲ್ಯಗಳಿಗೆ ಸಂಬಂಧಪಟ್ಟಾಗ ರುಚಿ ಸರ್ ಅನೇಕ ತರನಾದಂತ ದೃಷ್ಟಾಂತಗಳನ್ನು ಹೇಳಿದ್ದನ್ನ ನಾವು ನೋಡಿ. ಆ ದೃಷ್ಟಾಂತಗಳು ಏನ್ ಹೇಳ್ತಾವ ಅಂತಂದಾಗ, ಭಾರತ ಅಂದ್ರೆ ಏನು, ಭಾರತದ ಸಂಸ್ಕೃತಿ ಏನೈತೆ, ಭಾರತೀಯರಲ್ಲಿ ಯಾವ ತರನಾದಂತಹ ಮನೋಭಾವನೆ ಇದೆ, ಇನ್ನೊಬ್ಬರನ್ನ ನೋಡುವಂತಹ ದೃಷ್ಟಿಕೋನ ಯಾವ ರೀತಿ ಐತೆ ಅಂತ ಹೇಳಿ ಬಹಳ ಸಂಕ್ಷಿಪ್ತವಾಗಿ ತಮ್ಮ ವಿಚಾರಧಾರೆಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡ್ರು. ಈ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ ಏನಂತಂದಾಗ, ಇವತ್ತಿನ ರಾಜ್ಯದಿಂದ ನಾವು ಯಥಾ ರಾಜ ತಥಾ ಪ್ರಜೆ ಅಂತ ಹೇಳಿದ್ರು ಸರ್. ಅದು ಯಾವಾಗ್ಲೂ ನಾವು ಗಾದೆ ಮಾತು ಹೇಳೇ ಹೇಳ್ತೀವಿ.